ಅಣ್ಣ ನಮಸ್ಕಾರ ರೀ.
ನಮಸ್ಕಾರ ರೀ.
ನಿಮ್ದು ರೀ ಆಕಳ ಕರ?
ನಮ್ದು ರೀ, ನಂದು ಅತುಲ್ ಶಿರೋಲೆ ರೀ. ನಾನು ಇಂಟರ್ನ್ಯಾಷನಲ್ ಪೈಲ್ವಾನ್, ಅಂತರಾಷ್ಟ್ರೀಯ ಕುಸ್ತಿ ಪಟು ರೀ ನಾವು.
ಹಾಂ ರೀ. ಹೌದು ರೀ.
ನಮ್ದ್ರ ಮನಿದ ಕರೆ ರೀ ಇದು.
ಹಾಂ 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 ರೀ.
ಈಗ ಇನ್ನೂ ಇದು ಹನ್ನೊಂದು ತಿಂಗಳದ ಐತ್ರಿ ಇದು.
ಹಾಂ ರೀ.
ಹಾಂ, ನಮ್ಮ ಮುಚ್ಚಂಡಿ ಬೆಳಗಾವ್ ರೀ ನಮ್ಮದು.
ಹಾಂ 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 ಮತ್ತು ನೀವು ಕುಸ್ತಿ ಪಟು ಅಂದಿರಲ್ಲ, ಎಲ್ಲೆಲ್ಲಿ ಹೋಗಿರಿ ಸರ?
ಆ ಕುಸ್ತಿ ಪಟ ನಾವು ಹೊರಗೆ ದೇಶ ಎಲ್ಲ ಆರು ದೇಶ ಹೋಗಿ ಬಂದೇನಿ. Russia, Georgia, Europe, Turkestan, South Korea ಎಲ್ಲ ದೇಶದಾಗ ಎಲ್ಲ ವರ್ಲ್ಡ್ ಚಾಂಪಿಯನ್ಶಿಪ್, ಏಷ್ಯನ್ ಗೇಮ್ಸ್ ಎಲ್ಲ ಆಡೀನಿ ರೀ.
ಹೌದು ರೀ.
ಈಗ ನಾವೆಲ್ಲ ಈಗ ಜಾಬು ನಾವು ಕೋಚ್ ಅದೇನಿ ರೀ ಕರ್ನಾಟಕದ್ದು.
ಹಾಂ ಹಾಂ
ಮತ್ತೆಲ್ಲ ಇದು ಎಲ್ಲ ಹವ್ಯಾಸ ರೀ ಇದು ಎಲ್ಲ.
ಹೌದು ರೀ. ಹಾಂ ಹಾಂ ನಮ್ಮ ದೇಶದ ಪರವಾಗಿ ಹೊರಗಡೆ ಎಲ್ಲ ಆಡಿ ಬಂದಿರಿ.
ಆ ದೇಶದ ಸಲುವಾಗಿ ನಾನು ಮೆಡಲು ಪದಕ ತಂದೇನಿ ರೀ.
ಹೌದು ರೀ.
ರಷ್ಯಾದಲ್ಲಿ ಮೂರನೇ ನಂಬರ್ ಬಂದೈತೆ ರೀ.
ಹಾಂ ರೀ.
ಮತ್ತು ಸೌತ್ ಕೊರಿಯಾದಲ್ಲಿನೂ ಮೂರನೇ ನಂಬರ್ ಬಂದೈತೆ ರೀ ನಂದು.
ಹಾಂ ಸರ್. ಆಮೇಲೆ ಈಗ ಸದ್ಯ ನಮ್ಮ ಕರ್ನಾಟಕದ ಕುಸ್ತಿ ಪಟುಗಳ ಕೋಚ್.
ಈಗ ಕರ್ನಾಟಕ ಕೋಚ್ ಅದೇನಿ ರೀ ನಾನು ಈಗ. ಹಾಂ, ಕುಸ್ತಿ ಕುಸ್ತಿ ಕೋಚ್.
ಏನಂದ್ರಿ ಅಣ್ಣ ತಮ್ಮ ಹೆಸರು?
ನಮ್ದು ಹೆಸರು ಅತುಲ್ ಶಿರೋಲೆ.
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 ಆಯ್ತಣ್ಣ, ಭೇಟಿಯಾಗಿ ಖುಷಿ ಆಯಿತು. ಹಿಂಗೆ ನಿಮ್ಮದು ಕುಸ್ತಿ ಮತ್ತು ಕರಗಳ ಸೇವೆ ಮುಂದುವರ್ಲಿ. Thank you.